ಇವತ್ತು ಪೂಜ್ಯಾಯ ಫಿಲಿಮ್ಸ್ ನಿರ್ಮಾಣ ಸಂಸ್ಥೆಯಿಂದ ಹೊರ ಬಂದಿರತಕ್ಕಂತಹ ಮಹಾವೀರ ಹನುಮ ಅನ್ನೋ ವಿಡಿಯೋ ಸಾಂಗ್ ಇವತ್ತು ರಿಲೀಸ್ ಆಗಿದೆ. ಮೊದಲಿಗೆ ನಾನು ಧನ್ಯವಾದಗಳನ್ನ ನಮ್ಮ ನಿರ್ಮಾಪಕರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ರೂಪುರೇಷ ನಾವು ಒಂದು 3-4 ತಿಂಗಳಿಂದ ಮಾತಾಡ್ತಾ ಬರ್ತಾ ಇದ್ವಿ. ಸೊ ಪ್ರಾಜೆಕ್ಟ್ ಅಂತ ಬಂದಾಗ ಫಸ್ಟ್ ನಮಗೆ ಸಪೋರ್ಟ್ ಮಾಡಿದ್ದು ಸುಮಿತಾ ಮೇಡಮ್ ಅಂತ ಇದ್ದಾರೆ ಅವರು. ಅದಾದ್ಮೇಲೆ ನಮಗೆ ಅಂಜನಾದ್ರಿ ಬೆಟ್ಟದಲ್ಲಿ ಶೂಟ್ ಮಾಡಬೇಕು ಅಂತ ಹೇಳಿದ್ದು, ಸಪೋರ್ಟ್ ಸಿಕ್ತು. ಅಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಆಯ್ತು. ನಾನೊಬ್ಬ ಭಕ್ತನಾಗಿ ಹನುಮನ ಜನ್ಮಸ್ಥಳಕ್ಕೆ ಹೋಗ್ಬೇಕು ಅಂತಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಹೋದೆ. ಆ ಭಕ್ತಿ ಹೋಗಿ ಅವನ ಕೃಪೆಯಿಂದ ಅದು ಸೇವೆಯಾಗಿ ಒಂದು ನಿರ್ದೇಶನದ ಮುಖಾಂತರ ಒಂದು ವಿಡಿಯೋ ಸಾಂಗ್ ನಾನು ಮಾಡ್ಕೊಂಡ್ ಬಂದೆ. ಇದನ್ನ ಫಸ್ಟ್ ಹನುಮಾನ್ ಚಾಲೀಸ ಏನಾದ್ರು ಯೂಸ್ ಮಾಡಿ ಮಾಡ್ಬೋದಿತ್ತ ಅಂತ ಹೇಳಿ ಒಂದು ಚಿಕ್ಕ ಮಾತುಕತೆ ಆಯ್ತು ನಮ್ಮ ಟೀಮ್ ಜೊತೆಗೆ. ಎಲ್ಲರೂ ಆಡು ಭಾಷೆಯಲ್ಲಿ ಆಂಜನೇಯ ಅನ್ನೋದ್ರ ಜೊತೆಗೆ ನಮ್ಮ ಎಲ್ಲ ರೂರಲ್ ಭಾಗದಲ್ಲಿ ಹನುಮಪ್ಪ ಅಂತ ಅನ್ನೋದು ನಮ್ಮ ವಾಡಿಕೆ. ಸೊ ಹನುಮ ಅನ್ನೋದನ್ನ ಇಟ್ಕೊಂಡು ನಾವು ಈ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಅದಕ್ಕೆ ಹನುಮ ಹನುಮ ಅನ್ನೋದನ್ನೇ ನಾವು ಓಪನಿಂಗ್ ಅಲ್ಲಿ ಸಾಂಗ್ ಇಟ್ಕೊಂಡು ಇದನ್ನ ಈ ಒಂದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಮಗೆ ಅದಕ್ಕೆ ತಕ್ಕಂಗೆ ನಿರ್ಮಾಪಕರು ಸಿಕ್ಕಿದ್ರು. ಅದಾದ್ಮೇಲೆ ನಮಗೆ ಆರ್ಟಿಸ್ಟ್ ಸಿಕ್ಕರು. ಒಬ್ಬ ನ್ಯಾಷನಲ್ ಡ್ಯಾನ್ಸರ್ ಋತು ಸ್ಪರ್ಶ, ನೀವೇನ್ ನೋಡಿದೀರಾ, ಅವಳು ನ್ಯಾಷನಲ್ ಡ್ಯಾನ್ಸರ್ ಆಗಿರ್ತಾಳೆ. ಸೊ ಅವಳದೊಂದು ದೊಡ್ಡ ಸ್ಟ್ರೆಂತ್ ನಮ್ಮ ಇಡೀ ಹಾಡು ಈ ತರ ಬರ್ಬೇಕು ಅಂದ್ರೆ ಅವಳು ನಮ್ಗೆ ತುಂಬಾ ಸ್ಟ್ರೆಂತ್. ಸೊ ಒಬ್ಬಳನ್ನ ಇಟ್ಕೊಂಡು ನಾವು ಸುತ್ತ ಒಂದು ಪಾತ್ರವರ್ಗನ ಕಟ್ಟಬೇಕು ಅಂತ ಅನ್ಕೊಂಡಾಗ ಹನುಮಪ್ಪನ ಭಕ್ತಿಯಾಗಿ ಅವಳು ಬೆಟ್ಟನ ಹತ್ತುತ್ತಾಳೆ ತನ್ನ ತಾಯಿ ಜೊತೆಗೆ. ಅವಳು ಆಕ್ಚುಲಿ 10 ವರ್ಷದವಳಾಗಿ ಅವಳು ಮಾತು ಬರ್ತಿರಲ್ಲ ಅವಳಿಗೆ. ಸೊ ಹನುಮಪ್ಪನ ಕೃಪೆಯಿಂದ ಅವಳಿಗೆ ಮಾತು ಬರ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ತನ್ನ ತಾಯಿ ತನ್ನ ಮಗಳನ್ನ ಬೆಟ್ಟಕ್ಕೆ ಕರ್ಕೊಂಡ್ ಬರ್ತಾಳೆ. ಸೊ ಈ ಒಂದು ಚಿಕ್ಕ ಕತೆ ಇಟ್ಕೊಂಡು ಈ ಒಂದು ಸಾಂಗ್ ಓಪನಿಂಗ್ ಅಂತ ಅನ್ಕೊಂಡ್ವಿ. ಸೊ ಫ್ಯಾಂಟಸಿ ಅಂದ್ರೆ ಮಕ್ಕಳಂದ್ರೆ ಒಂದು ಚಿಕ್ಕದಾಗಿ ಒಂದು ಫ್ಯಾಂಟಸಿ ತರ ಹೋಗ್ಬೋದಾ ಅಂತ ಅನ್ಕೊಂಡಾಗ ಸೊ ಇನ್ನುಳಿದ ಪಾತ್ರಗಳನ್ನ ಕಟ್ಟಬೇಕು ಅಂತ ಅನ್ಕೊಂಡ್ವಿ. ಅದಕ್ಕೆ ನಮಗೆ ಸೂಕ್ತವಾಗಿ ರೋಹಿತ್ ಅವ್ರು ಸಿಕ್ಕರು. ಅಂದ್ರೆ ರಾಮನ್ ಕ್ಯಾರೆಕ್ಟರ್. ರಾಮ ಎಲ್ಲಿರ್ತಾನೋ ಲಕ್ಷ್ಮಣನೂ ಇರಬೇಕು, ಸೀತೆನೂ ಇರಬೇಕು. ಮತ್ತೆ ಆ ಭಾಗದಲ್ಲಿ ರಾಮ ಏನಿದಾನೆ, ರಾಮ ಲಕ್ಷ್ಮಣರು ಸೀತಾನ್ವೇಷಣೆಗೋಸ್ಕರ, ಸೀತನ ಪತ್ತೆ ಹಚ್ಚಲಿಕ್ಕೋಸ್ಕರ ವಾನರ ಸೇನೆ ಬೇಕಾಗುತ್ತೆ. ಸೊ ಅವರು ಸುಗ್ರೀವನ ಹತ್ರ ಬರ್ತಾರೆ. ಆ ಸುಗ್ರೀವನ ಹತ್ರ ಬಂದಾಗ ಹನುಮ ಅಲ್ಲೇ ಇರ್ತಾನೆ. ಅಂದ್ರೆ ನಮ್ಮ ನಂಬಿಕೆಗಳ ಪ್ರಕಾರ ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಅಂತಂದೇಳಿ. ಯಾಕಂದ್ರೆ ಅಂಜನಾದೇವಿ ಬಂದು ಅಲ್ಲೇ ತಪಸ್ ಮಾಡಿರ್ತಾಳೆ. ಅಲ್ಲೇ ತಪಸ್ ಮಾಡಿ ಆ ತಪಸ್ಸಿಗೆ ಒಲಿದು ಆ ಶಕ್ತಿಯಿಂದ ಬಂದಂತ ಒಬ್ಬ ವ್ಯಕ್ತಿನೇ ಹನುಮಂತ ಅಂತಂದೇಳಿ ನಮ್ಮ ನಂಬಿಕೆಗಳಲ್ಲಿದೆ. ಸೊ ಇಷ್ಟೆಲ್ಲ ಶಕ್ತಿಗಳನ್ನ ಇಟ್ಕೊಂಡು ಅದನ್ನ ಪಾತ್ರವರ್ಗಗಳಾಗಿ ಕನ್ವರ್ಟ್ ಮಾಡಿ ಸೊ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ಬೇಕು ಅನ್ನೋದಿತ್ತು. ಸೊ ಒಂದು ಹಾಡಿನ ಮೂಲಕ ಹೋಗೋಣ, ಒಂದು ನೃತ್ಯ ರೂಪದ ಮೂಲಕ ಹೋಗೋಣ, ಒಂದು ಎಂಟರ್ಟೈನ್ಮೆಂಟ್ ನ ಕ್ಯಾರಿ ಮಾಡೋಣ, ಮಕ್ಳಿಗೆ ಕನೆಕ್ಟ್ ಮಾಡೋಣ ಅನ್ನೋದಿತ್ತು. ಸೊ ಈ ಎಲ್ಲಾ ಪಾತ್ರಗಳನ್ನ ಕಟ್ಟಿ ಈ ಒಂದು ಸಾಂಗ್ ನ ಮುಗಿಸಿದೀವಿ. ನಿಮ್ಮೆಲ್ಲರ ಆರೈಕೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ರಾಜ್. ಮಹಾವೀರ ಹನುಮ ವಿಡಿಯೋ ಸಾಂಗ್ ನ ಲಕ್ಷ್ಮಣ ಪಾತ್ರಧಾರಿ. ಮೊದಲನೇದಾಗಿ ನಾನು ರಾಘವ್ ಸೂರ್ಯ ಸರ್ಗೆ ತುಂಬಾ ತುಂಬ ಹೃದಯದಿಂದ ಕಂಗ್ರಾಚುಲೇಟ್ ಮಾಡಕ್ ಇಷ್ಟಪಡ್ತೀನಿ. Because ಈ ಒಂದು ಪಾತ್ರನ ನನಗೆ ನಂಬಿ ನನಗೆ ಕೊಟ್ಟರು and it's a good blessing for me actually ಹೇಳಬೇಕು ಅಂದ್ರೆ ಅವರ ಮೊದಲನೇ ಡೈರೆಕ್ಷನ್ ಅಲ್ಲಿ ನಾನು ನಟನೆ ಮಾಡಿದಂತ ತುಂಬಾ ಖುಷಿ ಇದೆ. ಮೋರ್ ಓವರ್ ಇದೊಂದು ತುಂಬಾ ಚಾಲೆಂಜಿಂಗ್ ಆಗಿದ್ದಂತ ವಿಡಿಯೋ ಶೂಟ್ ಆಗಿತ್ತು. Because ಅಂಜನಾದ್ರಿ ಬೆಟ್ಟನ ಹತ್ತೋದೇ ಒಂದು ಚಾಲೆಂಜಿಂಗ್ ಅಂದ್ರೆ ಎಲ್ಲ ಯೂನಿಟ್ ನ ತಗೊಂಡು ಹೋಗಿ ಅಲ್ಲಿ ಶೂಟ್ ಮಾಡೋದು ತುಂಬಾ ದೊಡ್ಡ ಚಾಲೆಂಜ್ ಆಗಿತ್ತು ನಮ್ಗೆ. ಹೇಗ್ ಮಾಡ್ತಾರೆ ಸರ್ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇತ್ತು ನಮ್ಗೆ. ಅಂಡ್ ಅದು ಕಲಿಕೆ ಕೂಡ ಆಯ್ತು ನಮ್ಮಂತ ಆಕ್ಟರ್ಸ್ ಗಳಿಗೆ, ಹೇಗೆ ಇದನ್ನ ನಿಭಾಯಿಸ್ತಾರೆ.
ಬೆಟ್ಟದ ಮೇಲೆ ಹೋಗಿ ಹೇಗೆ ಶೂಟ್ ಮಾಡ್ತಾರೆ ಅನ್ನೋ ತುಂಬಾ ದೊಡ್ಡ ಕಲಿಕೆ ಆಯ್ತು ನಮಗೆ. ಅಂಡ್ ತುಂಬಾ ಎಂಜಾಯ್ ಮಾಡಿದ್ವಿ ಪ್ರಾಸೆಸ್ ಕೂಡ. ಸಾಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಎಲ್ಲರೂ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೀವೆಲ್ಲರೂ ನೋಡ್ಬೇಕು, ಹರಸ್ಬೇಕು, ಆನಂದಿಸ್ಬೇಕು, ಮನೆ ಮನೆಗಳಲ್ಲಿ ಮುಟ್ಲಿ ಅಂತ ನಾನು ಕೇಳ್ಕೊತೀನಿ. Thank you so much.
ನನ್ನ ಹೆಸರು ಜೀವನ್ ಅಂತ ಅಂದು. ಈ ಮಹಾವೀರ ಸಾಂಗ್ ಅಲ್ಲಿ ನಾನು ಅಂಗದನ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್. ಈ ಶೂಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಮೊದಲನೇದಾಗಿ ಆಂಜನೇಯನ ಕೃಪೆ ತುಂಬಾ ಇತ್ತು. ಯಾಕಂದ್ರೆ ನಾವು ಅಂಜನಾದ್ರಿ ಬೆಟ್ಟದಲ್ಲಿ ಶೂಟ್ ಮಾಡಿದ್ದು ತುಂಬಾ ಟಫ್ ಇತ್ತು ಸರ್. ಅಂದ್ರೆ ಅಷ್ಟು ಈಸಿ ಇರ್ಲಿಲ್ಲ. ನಮ್ಮ ಇವ್ರು ಹೇಳ್ದಂಗೆ ನಾವು ಸುಮಾರು ಚಾಲೆಂಜಸ್ ನಲ್ಲಿ ಫೇಸ್ ಮಾಡಿ, ಆಮೇಲೆ ನಾವ್ ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ತುಂಬಾ ಚೆನ್ನಾಗಿ ಸಾಂಗ್ ಮೂಡಿ ಬಂತು ಸರ್. ಅದಕ್ಕೆ ಖುಷಿ ಇದೆ ಸರ್. ಇದ್ರಲ್ಲಿ ನಾವು ಪಾತ್ರ ಮಾಡಿರೋದು ನಮಗೆ ತುಂಬಾ ಸಂತೋಷ ಇದೆ ಸರ್.
ಮ್ಯೂಸಿಕ್ ಯಾರು ಮಾಡಿದ್ದಾರೆ ಸರ್? ಸಾಯಿ ಸರ್ವೇಶ್ ಅವರು ಮಾಡಿದ್ದಾರೆ ಸರ್. ಸಾಯಿ ಸರ್ವೇಶ್ ಅವರು.
ಯಾವ್ದ್ರಲ್ಲಿ ರಿಲೀಸ್ ಮಾಡ್ತಾ ಇರೋ sir?
Sir, A2 sir. A2 ಅಲ್ಲಿ ಇವತ್ತು 12 ಗಂಟೆ 2 ನಿಮಿಷಕ್ಕೆ ರಿಲೀಸ್ ಆಗಿದೆ ಆಗಲೇ.
Okay sir, thank you.
A2 music channel.